ನಾಗಾವಿನಾಡು ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಅನ್ನಪೂರ್ಣ. ಆರ್ಎಸ್ಎಸ್ ಸಂಘದ ನೂರರ ಸಂಭ್ರಮದ ಅಂಗವಾಗಿ ಇಂದು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಪಥಸಂಚಲನ ನಡೆಸಿ ಬಜಾಜ್ ಕಲ್ಯಾಣ ಮಂಟಪದಲ್ಲಿ ಸಮಾರೋಪಗೊಳ್ಳಬೇಕಿದ್ದ ಕಾರ್ಯಕ್ರಮವು ಕಾನೂನಿನ ಅಡೆತಡೆಗಳು ಎದುರಾದ ಕಾರಣದಿಂದಾಗಿ ಕೋರ್ಟ್ ಆದೇಶದಂತೆ ಇಪ್ಪತ್ನಾಲ್ಕನೇ ತಾರೀಕಿನಂದು ವಿಚಾರಣೆ ಮಾಡಲಿರುವ ಕಾರಣದಿಂದಾಗಿ ಕಾನೂನಿಗೆ ತಲೆಬಾಗಿ ನವೆಂಬರ್ ಎರಡನೇ ತಾರೀಕಿನಂದು ಪಥಸಂಚಲನ ಮಾಡಲಾಗುವುದು. ಇವತ್ತಿನ ದಿನ ನಡೆಯಬೇಕಿದ್ದ ಕಾರ್ಯಕ್ರಮವು ಮುಂದೂಡಲಾಗಿದ್ದು, ಆರ್ಎಸ್ಎಸ್ ಕಾರ್ಯಕರ್ತರು ಬೇಸರ ವ್ಯಕ್ತಪಡಿಸಬೇಡಿ, ಬದಲಾಗಿ ಇಂದಿನ ದಿನ ನಮಗೆ ವಿಜಯದ ದಿನ ಎಂದು ಸಂತೋಷಪಟ್ಟು ಮುಂದಿನ ದಿನಾಂಕದಂದು ಏರ್ಪಾಡು ಮಾಡಿಕೊಂಡಿರುವ ಪಥಸಂಚಲನವು ಸಚಿವರ ನಡೆಯ ತದ್ವಿರುದ್ಧವಾಗಿ ದುಪ್ಪಟ್ಟು ಪ್ರಮಾಣದಲ್ಲಿ ಯಶಸ್ಸು ಕಂಡುಕೊಳ್ಳುತ್ತೇವೆ ಎಂದು ಆರ್ಎಸ್ಎಸ್ ಮುಖಂಡ ಅಶ್ವತ್ಥರಾಮ್ ರಾಠೋಡ್ ಹೇಳಿದರು.
ಪಟ್ಟಣದಲ್ಲಿ ಆರ್ ಎಸ್ ಎಸ್ ಪಥಸಂಚಲ ಸಂಚಲನ ನಡೆಯಬೇಕಾಗಿತ್ತು. ಆದರೆ ಕೆಲವು ಕಾನೂನಿನ ತೊಡಕುಗಳಿಂದ ಇವತ್ತಿನ ಕಾರ್ಯಕ್ರಮವು ಮಾನ್ಯ ಉಚ್ಚ ನ್ಯಾಯಾಲಯವು ಕಲಬುರಗಿ ಪೀಠ ವತಿಯಿಂದ ಒಂದು ಬಹಳ ಮಹತ್ವವಾದ ಆದೇಶ ಬಂದಿದೆ. ಇವತ್ತಿನ ದಿನ ನಿಜವಾಗ್ಲೂ ಆರ್ ಎಸ್ ಎಸ್ ಕಾರ್ಯಕರ್ತರಿಗೆ ಒಂದು ಜಯದ ದಿನ ಅಂತೂ ನಾವು ಎಲ್ಲೂ ಭಾವಿಸಬೇಕು. ಯಾರು ನಿರಾಸೆ ಆಗಬಾರದು. ನಾವು ಯಾವ ರೀತಿಯ ಕಾರ್ಯಕ್ರಮವನ್ನು CHITTAPUR ಪಟ್ಟಣದಲ್ಲಿ ಆಯೋಜನೆ ಮಾಡಲಾಗಿತ್ತು, ಅದರ ದುಪ್ಪಟ್ಟವಾಗಿ ನವೆಂಬರ್ ಎರಡರಂದು ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರ ಒಂದು ಸಮಾಲೋಚನೆಯೊಂದಿಗೆ ಯಾವ ದಿನಾಂಕದಂದು ನಿಗದಿ ನಿಗದಿ ಮಾಡಲಾಗುತ್ತದೆ, ಆ ದಿನದಂದು ಮಾನ್ಯ ಶಾಸಕರು ಏನು ಹೇಳ್ತಾ ಇದ್ದಾರೆ, ಏನ್ ಮಾಡ್ತಾ ಇದ್ದಾರೆ, ಅದಕ್ಕೆ ತದ್ವಿರುದ್ಧವಾಗಿ ದುಪ್ಪಟ್ಟಾಗಿ CHITTAPUR ಪಟ್ಟಣದಲ್ಲಿ ಅವತ್ತಿನ ದಿನ ಕೇಸರಿಮಯವಾಗಿ ನಾವು CHITTAPUR ಪಟ್ಟಣವನ್ನು ತೋರಿಸ್ತೇವೆ ಎಂದು ಈ ಮಾಧ್ಯಮ ಮೂಲಕ ತಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬಂದು.